ಶ್ರಾವಣ ಮಾಸವೆಂಬುದು ನಿಸರ್ಗ ಋತುಗಳ ಮೂಲಕ ಇಡೀ ಭೂಮಂಡಲಕ್ಕೆ ಮುದವನ್ನುಂಟು ಮಾಡುವ ಮಾಸವಾಗಿದೆ. ಮುಗಿಲ ಅಂಚಿನಲ್ಲಿ ಚಪ್ಪರಿಸಿ ಕುಳಿತ ಮೋಡಗಳು ಸಾಲು ಸಾಲಾಗಿ ಮುಂದೆ ಬಂದು ಹನಿ ಸುರಿಸುವ ಉಮೇದಿನಲ್ಲಿ ಕಾಡು, ಮೇಡು, ಗುಡ್ಡ, ನದಿ, ಝರಿ, ಗಿಡ, ಮರ, ಹಕ್ಕಿಪಕ್ಕಿಗಳ ಗೂಡಿಗೂ ಲಗ್ಗೆ ಇಟ್ಟು ಚಂದ್ರನ ನಗೆ ತುಂಬುವ ತಿಂಗಳು. ಮುಗಿಲಿಗೆ ಕೊನೆಯಿಲ್ಲ ಒಪ್ಪಬೇಕು, ಆದರೆ ಸುರಿಸುವ ವರ್ಷಧಾರೆಗೆ ಮಾತ್ರ ಮೊದಲಿದೆ. ಈ ಶ್ರಾವಣದ ಮಳೆ ಮಾತು ಕುರಿತೇ ಕವಿ KS ನರಸಿಂಹಸ್ವಾಮಿಯವರು ಆಕಾಶದ ಕಣ್ಣನ್ನು ತುಂಬುವ ನೀರು ಮಳೆ ಎಂದು ವರ್ಣಿಸಿದ್ದಾರೆ. ದೂರದ ಬೆಟ್ಟಗಳಲ್ಲಿ ಅಡಗಿಕೊಂಡ ಮೋಡಗಳು ಹಾರಿ ಬರುತ್ತಿವೆಯೇನೋ ಎನ್ನುವಂತೆ ದಡಬಡಿಸಿ ಬಂದು ಹೊತ್ತ ನೀರಿನ ಭಾರವನ್ನು ಇಳಿಸಲು ಹಾತೊರೆಯುವ ಮೋಡಗಳು ಮಳೆ ಸುರಿಸಿ ಹಗುರಾಗುತ್ತವೆ. ಹಾಗೆ ಹೊತ್ತ ದೇಹ ಮತ್ತು ಮನಸ್ಸಿನ ಭಾರವನ್ನು ಅರಿವಿನ ಬೆಳಕಿನಲ್ಲಿ ಶ್ರವಣ ಮತ್ತು ಧ್ಯಾನ ಆರಾಧನೆ ಮೂಲಕ ಹಗುರಾಗಿಸುವ ಮಾಸವಿದು. ಅದಕ್ಕೆ ತಮ್ಮ ಎದೆಯ ಭಾರವನ್ನು ಕಳಚಿಕೊಳ್ಳುವ ಮೋಡಗಳು ಮೊದಲು ಗುಡುಗು, ಮಿಂಚು, ಸಿಡಿಲು, ಗಾಳಿ, ಆರ್ಭಟ ಶಬ್ದಗಳೊಂದಿಗೆ ಮೇಳಕ್ಕೆ ಇಳಿದಂತೆ ಒಟ್ಟೊಟ್ಟಿಗೆ ಓಡೋಡಿ ಬಂದು ಕುಣಿತ ಮಾಡುವ, ಕಂಪನಗೊಳಿಸುವ ಧಾರಾಕಾರದ ಮಳೆ ಕ್ಷೀರಧಾರೆಯನ್ನೇ ಹೊತ್ತು ತರುತ್ತದೆ. ಒಮ್ಮೊಮ್ಮೆ ಎಷ್ಟೊಂದು ಉದ್ದೀಪನಗೊಳಿಸುತ್ತದೆ ಎಂದರೆ ಹೊಲ, ಗದ್ದೆ, ಮನೆ, ಮಠ, ಮಕ್ಕಳು, ಮರಿಗಳನ್ನು, ಗುಡ್ಡ ಗೌವರಗಳನ್ನೇ ತೆಕ್ಕೆಯಲ್ಲಿ ಬಳಿದು ಹೊತ್ತೊಯ್ಯುತ್ತದೆ. ಕಣ್ಣೀರ ಧಾರೆಯಲ್ಲಿ ಕತ್ತಲನ್ನೂ ಉಣಬಡಿಸುತ್ತದೆ. ಮತ್ತೊಮ್ಮೆ ಸುರಿಯುವ ಮಳೆ ನೀರಿನಲ್ಲಿ ಕೊಳೆ ಕೊಚ್ಚಿ ಹೋಗುವಂತೆ ಮನದ ಕಳೆಯನ್ನೂ ಕಳೆಯುತ್ತದೆ. ಹೀಗಾಗಿಯೇ ಸಂವತ್ಸರದ ಸೂರ್ಯಪಾನ, ಅಭಿಜನ್ಮದ ಊರ್ಧ್ವಧ್ಯಾನ, ಧ್ರುವಮಂಡಲ ಭಕ್ತಿಗಾನ, ಸರಿಗಮದ ಏಕತಾನ ಬರುತ್ತಲಿಹುದು ಶ್ರಾವಣ ಎಂದರು ಬೇಂದ್ರೆ. ಹೀಗಾಗಿ ಶ್ರಾವಣ ಮಾಸಕ್ಕೆ ವಿಶೇಷ ಸ್ಥಾನವಿದೆ. ಶ್ರಾವಣವೆಂದರೆ ಶ್ರವಣ ಮಾಡಿಕೊಳ್ಳುವ ಪರ್ವಕಾಲ. ಬಸವಣ್ಣನವರು ಹೇಳಿದಂತೆ ನಯನದಲ್ಲಿ ನಿಮ್ಮ ಮೂರಿತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರಿತಿ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ ಎಂದಿರುವ ಅರ್ಥ, ಕಂಗಳು ಇದ್ದ ಬಳಿಕ ರಂಗನನ್ನು ನೋಡಬೇಕು, ಕಿವಿಗಳಿದ್ದ ಬಳಿಕ ಉತ್ತಮರ ವಾಣಿಯನ್ನು ಕೇಳಬೇಕು, ಅರಿವಿದ್ದ ಬಳಿಕ ಸದ್ಗುಣಗಳನ್ನು ಸೋಪಜ್ಞವಾಗಿ ಕಾಯ್ದುಕೊಳ್ಳಬೇಕಲ್ಲವೇ. ಕುಟುಂಬ ಸಂಬಂಧಗಳೆಂದರೆ ಈಗ ಅಪರಿಚಿತರಂತೆ ವರ್ತಿಸುವಂತಾಗಿದೆ. ದುರ್ಧರ ಸನ್ನಿವೇಶಗಳು, ಒತ್ತಡ ಬದುಕಿನ ನಿರ್ವಹಣೆ ಕರುಳ ಸಂಬಂಧಗಳನ್ನು ದೂರ ತೀರಕ್ಕೆ ಕಳಿಸಿ ದಡ ಸೇರದಂತಿರಿಸಿದೆ. ಇಂತಹ ಕಾಠಿಣ್ಯ ಸಮಯದಲ್ಲಿ ಎಲ್ಲ ಬಂಧುಗಳನ್ನು ಒಟ್ಟಿಗೆ ಸೇರಿಸುವ, ಒಟ್ಟಿಗೆ ಪಂಕ್ತಿಯಲ್ಲಿ ಕೂಡಿಸುವ, ಒಟ್ಟಾಗಿ ನಗಿಸುವ, ಕುಣಿಸುವ ಕಾರ್ಯವನ್ನು ಮಾಡುತ್ತದೆ ಈ ಶ್ರಾವಣದ ಮಳೆ. ಹೀಗಾಗಿಯೇ ಕೌಟುಂಬಿಕ ಸಾಮಾಜಿಕ ಸಂಬಂಧಗಳು ಗಟ್ಟಿಯಾಗಲು ಈ ಮಾಸ ಕಾರಣವಾಗಿದೆ. ತನ್ನ ತಾನರಿದವಂಗೆ ಭಿನ್ನ ಭಾವಗಳಿಲ್ಲ, ತನ್ನವರು ಇಲ್ಲ ಪರರಿಲ್ಲ, ತ್ರೈಭುವನವೇ ತನ್ನೊಳಗೆ ಇಹುದು ಸರ್ವಜ್ಞ ಎಂಬ ಸರ್ವಜ್ಞ ವಚನವಾಣಿಯಂತೆ ವಸುದೈವ ಕುಟುಂಬಕಂ ಧ್ಯೇಯವನ್ನು ಸಾಕಾರಗೊಳಿಸುತ್ತದೆ. shravana ಹೊತ್ತು ತಂದ ಮಳೆಯ ಕಾಣ್ಕೆಯು ಕಾಲಕ್ಕೂ ಋತುವಿಗೂ ಮಾಸಕ್ಕೂ ಮನುಷ್ಯನಿಗೂ ಇರುವ ಸಂಬಂಧಗಳ ಸರಣಿಯನ್ನು ಊರ್ಧ್ವಗೊಳಿಸುತ್ತದೆ. ಮಾಸಗಳು ಆಕಾರಗೊಂಡು ಋತುಗಳೊಂದಿಗೆ ಬೆಸೆದುಕೊಂಡಿರುವಂತೆ ಬೆರೆತು ಬಾಳುವುದೇ ಜೀವನ. ಋತುವನ್ನು ಬಿಟ್ಟು ಮಾಸವಿಲ್ಲ, ಮಾಸವನ್ನು ಬಿಟ್ಟು ಋತುವಿಲ್ಲ, ಪ್ರಕೃತಿಯನ್ನು ಬಿಟ್ಟು ನಾವೂ ಇಲ್ಲ. ಪ್ರಕೃತಿದತ್ತ ಆಶಯಗಳಲ್ಲಿ ಮನಸ್ಸು ಹೊಂದಿ ಬುದ್ಧಿ ವಿಕಸನಗೊಂಡು ಜ್ಞಾನದ ಹರಿವು ಹೊಂದಿರುವ ನಮಗೆ shravana ಎಂಬುದೊಂದು ಬರೀ ಮಾಸವಲ್ಲ, ಅದೊಂದು ಬಳಸಿಕೊಂಡಂತೆ ವೃದ್ಧಿಸುವ ಒಂದು ಚೈತನ್ಯ ಶಕ್ತಿ. ಗುಡ್ಡ ಗುಡ್ಡ ಸ್ಥಾವರಲಿಂಗ ಅವಕ್ಕೂ ಅಭ್ಯಂಗ ಎಂಥವನ್ನೂ ಹಾಂಗ ಕೂಡ್ಯಾವ ಮೋಡ ಸುತ್ತೆಲ್ಲ ನೋಡ ನೋಡ ಎಂದರು ಬೇಂದ್ರೆ. ನೋಡಲು ಹೊರಗಣ್ಣು ಮಾತ್ರ ತೆರೆದರೆ ಸಾಲದು, ಒಳಗಣ್ಣು ಮುಚ್ಚದಂತಿರಬೇಕು ಅಲ್ಲವೇ?